Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಮ್ಮ ಗೃಹಿಣಿಯರಿಗೋಸ್ಕರ ನಾನು ಒಂದು ಸೂಪರ್ ಆದಂತಹ ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತ ಹೇಳ್ಬೋದು. ಅದು ಯಾವುದು ಅಂತ ನೀವು ಕೇಳೋದಾದರೆ ಆಲ್ರೆಡಿ ತಮ್ನಿಲ್ಲ ನೋಡಿ ನಿಮಗೆ ಅರ್ಥ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದು ತುಂಬ ತುಂಬಾ ಮನೆಯಲ್ಲಿ ಮಾಡ್ಕೊಳ್ಳುವಂತಹ ಒಂದು ಸೇವಿಂಗ್ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ನಮ್ಮ ಗೃಹಿಣಿಯರಿಗೆ ಅವ್ರ ಹಸ್ಬೆಂಡ್ ಬಂದು ದಿನಕ್ಕೆ ಒಂದೊಂದು ಸಾರಿ ತಿಂಗಳಿಗೆ 10,000 ರೂಪಾಯಿನ ಅವ್ರ ಕೈಲಿ, ಅವರ ಮಿಸಸ್ ಕೈಲಿ ಕೊಟ್ಟು, ಅವರು ಈ 10,000 ರೂಪಾಯಿನ ನೀನು ಮನೆ ಮೇಂಟೈನ್ ಮಾಡ್ಕೋಬೇಕಾಗುತ್ತಮ್ಮ, ತಗೋ 10,000 ರೂಪಾಯಿನ ನೀನು ಇಟ್ಕೊಂಡು ಮನೆ ಮೇಂಟೈನ್ ಯಾವ ರೀತಿ ಮಾಡೋದ ನೋಡ್ತೀನಿ, ನೀನು ಮಾಡು ಅಂತ ಹೇಳ್ತಾರೆ. ಆಗ ಆ ಒಂದು 10,000 ರೂಪಾಯಿನ ನಿಮ್ಮ ಕೈಲಿ ಇಟ್ಕೊಂಡು ನೀವು ಯಾವುದೇದಕ್ಕೆ ಎಷ್ಟೆಷ್ಟು ಖರ್ಚು ಮಾಡಬೇಕಾಗುತ್ತೆ, ಯಾವುದೇ ಎಷ್ಟೆಷ್ಟು ಖರ್ಚು ಮಾಡಿ ಇನ್ನು ಬಾಕಿ ದುಡ್ಡನ್ನ ಯಾವ ರೀತಿ ನೀವು ಸೇವ್ ಮಾಡ್ಕೋಬೋದು, ಆ ಸೇವ್ ಮಾಡಿದಂತಹ ಅಮೌಂಟು ನಿಮಗೆ ಒಂದು 6 ತಿಂಗಳಾಗಿರ್ಬೋದು ಇಲ್ಲ ವರ್ಷಕ್ಕಾಗಿರ್ಬೋದು, ಒಂದು ಎಷ್ಟು ಅಮೌಂಟು ನಿಮ್ಮ ಕೈಯಲ್ಲಿ ಸಿಗುತ್ತೆ ಅನ್ನೋದು ಒಂದು ಟಾಪಿಕ್ನ ನಾನು ನಿಮಗೋಸ್ಕರ ಅಂತಲೇ ತಂದಿದ್ದೀನಿ ಫ್ರೆಂಡ್ಸ್. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋಸ್ನ ನೋಡಿ, ಮತ್ತು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ವಿಷಯಗಳನ್ನ ನಾನು ಕೆಲವೊಂದು ಮಧ್ಯ ಮಧ್ಯ ನಾನು ವೀಡಿಯೋದಲ್ಲಿ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ. ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋನ ಎಂಡ್ ತನಕ ನೋಡಿ. ಇನ್ನು ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಮ್ಮ ಗೃಹಿಣಿಯರು ನಾವು ಒಂದು 10,000 ರೂಪಾಯಿ ಅಮೌಂಟಲ್ಲಿ ನಾವು ಖರ್ಚನ್ನ ಕಡಿಮೆ ಮಾಡಿಕೊಂಡು ಸಾಕಷ್ಟು ಹಣನ ನಾವು ಸೇವ್ ಮಾಡಿಕೊಂಡು, ಅಂದರೆ ಯಾವ ರೀತಿಯಲ್ಲಿ ನಾವು ಸಾಕಷ್ಟು ಹಣನ ಸೇವ್ ಮಾಡಿಕೊಂಡು ವರ್ಷಕ್ಕೆ ಒಂದು 50,000 ರೂಪಾಯಿ ಅಮೌಂಟನ್ನ ನೋಡ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಈಗ ಬನ್ನಿ ನೋಡೋಣ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ, ನಾನು ನಮ್ಮ ಗೃಹಿಣಿಯರಿಗಾಗಿ ಒಂದು ಸೂಪರ್ ಆಗಿರುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ನೇ ತಂದಿದ್ದೀನಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಈಗ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಬಂದು ತಿಂಗಳಿಗೆ ಒಂದು 10,000 ರೂಪಾಯಿನ ನಿಮ್ಮ ಕೈಲಿ ಕೊಟ್ಬಿಟ್ಟು, ಎಲ್ಲ ಮನೆಯನ್ನೆಲ್ಲ ನೀನೇ ನೋಡ್ಕೊಮ್ಮ, ನನಗೆ ಸಾಕಾಗೋಗಿದೆ, ಬರೀ ಸ್ಯಾಲ್ರಿ ನೋಡಿದ್ರೆ ತುಂಬ ಕಡಿಮೆ ಇದೆ, ಮನೇನ ನೀನೇ ನೋಡ್ಕೊ ಅಂತೇಳಿ ನಿಮ್ಮ ಕೈಗೆ ಒಂದು 10,000 ರೂಪಾಯಿ ಕೊಟ್ಬಿಡ್ತಾರೆ ಅಂತಲೇ ಅಂದ್ಕೊಳ್ಳಿ. ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು ಫ್ರೆಂಡ್ಸ್. 10,000 ರೂಪಾಯಿ ನಿಮಗೆ ಕೊಟ್ಟರೆ ನೀವು ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಯಾವುದಕ್ಕೆ ಎಷ್ಟೆಷ್ಟು ಖರ್ಚು ಮಾಡಬೇಕಾಗುತ್ತೆ ಅದನ್ನ ಮಾಡಿಕೊಂಡು ಇನ್ನು ಬಾಕಿ ಅಮೌಂಟ್ನ ಯಾವ ರೀತಿ ನೀವು ಸೇವ್ ಮಾಡ್ಕೋಬೋದು, ಸೇವ್ ಮಾಡಿಕೊಂಡು ಒಂದು ದೊಡ್ಡ ಅಮೌಂಟೇ ಮಾಡ್ಬೋದು ಅನ್ನೋದನ್ನ ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ಇದು ನಮ್ಮ ಗೃಹಿಣಿಯರಿಗಾಗಿ ನಾನು ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಗೃಹಿಣಿಯರು ಮಾಡೋ ಕೆಲಸಗಳು ಅಷ್ಟಿಷ್ಟಲ್ಲ. ಪ್ರತಿಯೊಬ್ಬರು ಗೃಹಿಣಿಯರು ಮನೇಲಿದ್ದಾರೆ ಅಂತ ಹೇಳಿದ್ರೆ ಈಗಿನ ಜನ್ರೇಷನಲ್ಲಿ ಸಾಮಾನ್ಯವಾಗಿ ಗೃಹಿಣಿಯರ ಕೇವಲವಾಗಿ ನೋಡ್ತಾರೆ. ಆದರೆ ಗೃಹಿಣಿಯರು ಮಾಡುವಂತಹ ಕೆಲಸಗಳನ್ನ ಹೊರ್ಗಡೆ ಹೋಗಿ ದುಡಿಯುವಂಥ ಹೆಣ್ಮಕ್ಳು ಸಹ ಮಾಡಲ್ಲ ಅಂತಲೇ ಹೇಳ್ಬೋದು. ಈಗ ಮನೆಯಲ್ಲಿ ಗೃಹಿಣಿಯರು ಮನೆಯಲ್ಲಿರೋರ್ನೆಲ್ಲ ನೋಡಿಕೊಂಡು, ಮತ್ತು ಮಕ್ಕಳು ನೋಡಿಕೊಂಡು, ಮತ್ತು ಹಸ್ಬೆಂಡ್ ನೋಡಿಕೊಂಡು, ಮತ್ತು ಪ್ರತಿಯೊಂದನ್ನು ನೋಡಿಕೊಂಡು ನಾವು ಅಂದರೆ ಗೃಹಿಣಿಯರು ಎಷ್ಟು ಕಷ್ಟಪಟ್ಟು ಮಾಡ್ತಾರೆ ಅನ್ನೋದು ಗೃಹಿಣಿಯರಾದವ್ರಿಗೇ ಅದ್ರ ಕಷ್ಟ ಗೊತ್ತಿರುತ್ತೆ ಅಲ್ವಾ. ಹಾಗಾಗಿ ಆದಷ್ಟು ನೀವು 10,000 ರೂಪಾಯಿ ಅಮೌಂಟಲ್ಲಿ ನೀವು ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಕಡಿಮೆ ಖರ್ಚಲ್ಲೇ ನಾವು ಈ ಬಜೆಟ್ ಪ್ಲ್ಯಾನಿಂಗ್ನ, ಈ ಬಜೆಟ್ನ ಕ್ಲಿಯರ್ ಮಾಡಬೇಕು, ಎಷ್ಟು ಖರ್ಚು ಮಾಡಿಕೊಂಡು ಅಂದರೆ ಕಡಿಮೆ ಖರ್ಚು ಮಾಡಿ ಆದಷ್ಟು ಜಾಸ್ತಿ ಅಮೌಂಟ್ನ ಯಾವ ರೀತಿ ಸೇವ್ ಮಾಡೋದು ಅಂತ ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ನಾವಿಲ್ಲಿ ಗೃಹಿಣಿಯರಿಗೋಸ್ಕರ ಅಂತಾರೇ ನೋಡಿ, ಗೃಹಿಣಿಯರಿಗೆ ಸೂಪರ್ ಆದಂತಹ ಒಂದು ಮನಿ ಸೇವಿಂಗ್ ಟಿಪ್ಸನ್ನು ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಅಂದರೆ ನೋಡಿ, ಫಸ್ಟ್ ಒಂದು ಬಂದು ವೆಜಿಟೇಬಲ್ಸ್ಗೆ ನಾನಿಲ್ಲಿ 1,000 ರೂಪಾಯಿ ಅಂತ ಹಾಕ್ಕೊಂಡಿದ್ದೀನಿ. ನೋಡಿ, 1,000 ರೂಪಾಯಿ ಅಂತ ಹಾಕ್ಕೊಂಡಿದ್ದೀನಿ. ಏನಕ್ಕೆ 1,000 ರೂಪಾಯಿ ಹಾಕ್ಕೊಂಡಿದ್ದೀನಿ ಅಂತ ಅಂದರೆ ತಿಂಗಳಿಗೆ ನಾನು 1,000 ರೂಪಾಯಿ ಹಾಕ್ಕೊಂಡಿರೋದು. ಅಂದರೆ ವಾರ ವಾರ 250 ಅಂತ ನಾನು ಇಲ್ಲಿ ಏನಕ್ಕೆ ಮೆನ್ಷನ್ ಮಾಡಿದ್ದೀನಿ ಅಂತಂದರೆ, ಮೊದಲ ವಾರ ವಾರ 250 ಅಂತಂದರೆ 4 ವಾರಕ್ಕೆ 1,000 ರೂಪಾಯಿ ಅಂತ ನಾನಿಲ್ಲಿ ಹೇಳಿದ್ದೀನಿ. ವೆಜಿಟೇಬಲ್ಸ್ಗೆ ಖರ್ಚು ಆಗೇ ಆಗುತ್ತಲ್ವ, ಹಾಗಾಗಿ ವೆಜಿಟೇಬಲ್ಸು ಬೇಕೇ ಬೇಕು ಮನೆಗೆ. ಹಾಗಾಗಿ ನಾನಿಲ್ಲಿ ಒಂದು 1,000 ರೂಪಾಯಿನ ಇಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಗ್ರಾಸರಿ ಬಂದು 2,500 ರೂಪಾಯಿ ಅಂತ ಹಾಕ್ಕೊಂಡಿದ್ದೀನಿ. ಏನಕ್ಕೆ 2,500 ರೂಪಾಯಿ ಹಾಕ್ಕೊಂಡಿದ್ದೀನಿ ಅಂತ ನೀವು ಕೇಳ್ಬೋದು ನನ್ನ, ಏನಪ್ಪ ಇಷ್ಟು ಕಡಿಮೆ ಹಾಕ್ಕೊಂಡಿದ್ದಾರೆ, 2,500ಕ್ಕೆ ಏನು ಬಂದ್ಬಿಡುತ್ತೆ ಗ್ರಾಸರಿ ಅಂತ ಕೇಳ್ಬೋದು ನೀವು. ಆದರೆ ಈಗ ರೇಷನ್ ಅಂಗಡಿಗಳೆಲ್ಲ ರೇಷನ್ ಎಲ್ಲ ಕೊಡ್ತಾರಲ್ವ, ಹಾಗಾಗಿ ಅಲ್ಲಿ ನಾವು ರೇಷನ್ನ ಅಂದರೆ ತಗೊಳ್ಳೋದ್ರಿಂದ ಇಲ್ಲಿ ಆದಷ್ಟು ನಾವಿಲ್ಲಿ ಕಡಿಮೆ ಖರ್ಚನ್ನ ಮಾಡಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಗ್ರಾಸರಿನ ಬಂದು ನಾನು 2,500ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಆಮೇಲೆ ಅಂದರೆ ಇಲ್ಲಿ ಎಲೆಕ್ಟ್ರಾನಿಕ್ ಬಿಲ್ಲು ಈಗ ಸಾಮಾನ್ಯವಾಗಿ ಫ್ರೆಂಡ್ಸ್ ಎಲೆಕ್ಟ್ರಾನಿಕ್ ಬಿಲ್ ಬರ್ತಾ ಇಲ್ಲ, ಆದರೂ ಸಹ ನಾನಿಲ್ಲಿ ಒಂದು ಎಲೆಕ್ಟ್ರಾನಿಕ್ ಬಿಲ್ ಅಂತ ಹೇಳಿ ನಾನಿಲ್ಲಿ ನಿಮಗೆ ಮೆನ್ಷನ್ ಮಾಡ್ಕೊಂಡಿದ್ದೀನಿ. ಅದನ್ನ ನಾನು ಮುಂದೆ ಹೇಳ್ತೀನಿ ಏನಕ್ಕೆ ಅಂತ. ನೆಕ್ಸ್ಟ್ ಕೇಬಲ್ ಬಿಲ್ ಬಂದು 250 ಅಂತ ಹಾಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ನಾನು ಇಲ್ಲಿ ನಾವು ಡಿಶ್ ಹಾಕಿಸ್ಕೊಂಡಿರ್ಬೋದು, ಇಲ್ಲ ನಾವು ಡೈರೆಕ್ಟಾಗಿ ಕೇಬಲ್ ಕಲೆಕ್ಷನ್ನೇ ಕೊಡಿಸ್ಕೊಂಡಿರ್ಬೋದು, ಯಾವುದಕ್ಕಾದ್ರೂ ನಾವು ಇಲ್ಲಿ 250 ರೂಪಾಯಿ ಅಮೌಂಟು ನಾವು ಕಟ್ಟಲೇಬೇಕಾಗುತ್ತಲ್ವ. ಹಾಗಾಗಿ ನಾನಿಲ್ಲಿ ಕೇಬಲ್ದು 250 ಅಂತ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಗ್ಯಾಸ್ ಬಂದು ನಾನು 500 ಅಂತ 500 ರೂಪಾಯಿ ಅಂತಲೇ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ನಾವು ಈಗ ಸಾಮಾನ್ಯವಾಗಿ ಗಂಡ ಹೆಂಡ್ತಿ ಇಬ್ಬರಿದ್ದಾರೆ, ಇಬ್ಬರು ಗಂಡ ಹೆಂಡ್ತಿ ಮತ್ತು ಇಬ್ಬರು ಮಕ್ಕಳಿದ್ದಾರೆ ಅಂತ ಅಂದರೆ ಅವ್ರಿಗೆ ಒಂದು ಸಿಲಿಂಡ್ರು ಇಲ್ಲ ಅಂದ್ರೂ ಒಂದು ತಿಂಗಳ ಮೇಲೆ ಒಂದು 15 ದಿನ 20 ದಿನ ಬರುತ್ತೆ. ಅಂದರೆ ಒಂದು ತಿಂಗಳ ಮೇಲೆ 20 ದಿನ ಬಂದೇ ಬರುತ್ತೆ. ಹಾಗಾಗಿ ನಾನಿಲ್ಲಿ ಅಂದರೆ ನಾನಿಲ್ಲಿ 2 ತಿಂಗಳಿಗೆ ಒಂದು ಸಲ ಅಂತ ಹೇಳಿ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಹಾಗಾಗಿ ನಾನಿಲ್ಲಿ 500 ರೂಪಾಯಿ ಅಂತ ಹಾಕ್ಕೊಂಡಿದ್ದೀನಿ. ಅಂದರೆ 2 ತಿಂಗಳಿಗೆ ಒಂದು ಸಲ ಆದರೆ ನೀವು ಹಾಕ್ಕೊಂಡಿದ್ದೀನಲ್ವ ನಾನಿಲ್ಲಿ, ಹಾಗಾಗಿ ನಾನು 500 ರೂಪಾಯಿ ಅಂತ ಮೆನ್ಷನ್ ಮಾಡಿದ್ದೀನಿ ಫ್ರೆಂಡ್ಸ್.
ನೆಕ್ಸ್ಟ್ ಬಂದು ಹಾಲು. ಈಗ ಮಕ್ಕಳಿರೋ ಮನೇಲಿ ಹಾಲು ಬೇಕೇ ಬೇಕಲ್ವಾ? ಹಾಗಾಗಿ ಮನೇಲಿ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ನಮಗೆ ಇಲ್ಲಿ ಅರ್ಧ ಲೀಟ್ರ್ ಹಾಲು ಬೇಕೇ ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಹಾಲಿಗೆ ಅಂದರೆ ಮನೆಗೆ ಪ್ರತಿದಿನ ಅರ್ಧ ಲೀಟ್ರ್ ಹಾಲು ಬೇಕು ಅಂತಂದರೆ ಇಲ್ಲಿ ತಿಂಗಳಿಗೆ 600 ರೂಪಾಯಿ ಆಗೇ ಆಗುತ್ತೆ. ಹಾಗಾಗಿ ನಾನಿಲ್ಲಿ 600 ರೂಪಾಯಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನ್ ವೆಜ್ಗೆ ಫ್ರೆಂಡ್ಸ್ ಇಲ್ಲಿ ನಾನು 1000 ರೂಪಾಯಿ ಅಂತ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂತಂದರೆ, ಈಗ ಕೆಲವರು ವಾರ ವಾರನೂ ನಾನ್ ವೆಜ್ ಅಡುಗೆ ಮಾಡ್ತಾರೆ, ಕೆಲವ್ರ ಮನೇಲಿ ಮಾಡ್ತಾರೆ, ಕೆಲವ್ರ ಮನೇಲಿ ಮಾಡೋಕ್ಕೋಗಲ್ಲ. ಹಾಗಾಗಿ ನಾನು ಯಾವುದಕ್ಕೂ ಇರಲಿ ಅಂತ ಹೇಳಿ ನಾನು ಇದೆಲ್ಲ ನನ್ನ ಡೀಟೇಲ್ಸು ಕೊನೆಯಲ್ಲಿ ನಿಮಗೆ ಎಂಡಲ್ಲಿ ಹೇಳ್ತೀನಿ. ಹಾಗಾಗಿ ನಾನಿಲ್ಲಿ ನಾನ್ ವೆಜ್ನ ನಾನಿಲ್ಲಿ 1000 ರೂಪಾಯಿ ಅಂತ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಫ್ರೂಟಿಗೆ ನಾನಿಲ್ಲಿ 1000 ರೂಪಾಯಿ ಅಂತ ಹಾಕ್ಕೊಂಡಿದ್ದೀನಿ. ಈಗ ಕೆಲವು ಮನೇಲಿ ನಾನ್ ವೆಜ್ ತಿನ್ನಲ್ಲ ಅಂತ ಅಂದಾಗ ಫ್ರೂಟ್ಸ್ಗಳನ್ನ ಜಾಸ್ತಿ ತಿನ್ನುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಅದ್ರ ಜೊತೆಗೆ ಫ್ರೆಂಡ್ಸ್, ಈಗ ಮಕ್ಕಳು ಮನೇಲಿದ್ದಾರೆ ಅಂತಂದರೆ ಫ್ರೂಟ್ಸ್ನ ಜಾಸ್ತಿ ತೊಗೊಂಡು ಬರ್ತಾರೆ, ತೊಗೊಂಡು ಬಂದು ಮಕ್ಕಳಿಗೆಲ್ಲ ಕೊಡ್ತಾರೆ ಅನ್ನೋದ್ರಿಂದ ನಾನಿಲ್ಲಿ ಹಣ್ಣುಗಳನ್ನ ಹಣ್ಣುಗಳಿಗೆ ಅಂತಲೇ 1000 ರೂಪಾಯಿ ನಾನು ಹಾಕ್ಕೊಂಡಿದ್ದೀನಿ. ಇದು ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಇದರಲ್ಲಿ ಆದಷ್ಟು ನೋಡಿ ಇದೆಲ್ಲ ನಾವು ಸೇವ್ ಮಾಡ್ಕೊಂಡು ಬಂದರು ನೋಡಿ ಇಲ್ಲಿ ಟೋಟಲ್ ಅಮೌಂಟ್ ಸೇವಿಂಗು ನೋಡಿ ಇದೆಲ್ಲಿಷ್ಟನ್ನು ನಾವು ಇಲ್ಲಿ ಕೌಂಟ್ ಮಾಡ್ಕೊಂಡು ಬಂದರೆ ನಮಗೆ ಟೋಟಲ್ ಅಮೌಂಟ್ 10,000ದಲ್ಲಿ 6,600 ರೂಪಾಯಿ ನಿಮಗಿಲ್ಲಿ ಖರ್ಚಾಗುತ್ತೆ. ಅಂದರೆ ಎಕ್ಸ್ಪೆನ್ಸಸ್ ಅಂತಲೇ ಆಗುತ್ತೆ, ಇಲ್ಲಿ ಖರ್ಚಾಗುತ್ತೆ ಅಲ್ವಾ. ಆದರೆ ಬ್ಯಾಲೆನ್ಸು ಇನ್ನು ನಮಗೆ ಈ 6,600 ರೂಪಾಯಿಲಿ ನಮಗೆ ಉಳಿದಂತಹ ಬ್ಯಾಲೆನ್ಸ್ ಎಷ್ಟಾಗುತ್ತೆ ಇಲ್ಲಿ ಉಳಿದಂತಹ ಬ್ಯಾಲೆನ್ಸು 3,300 ರೂಪಾಯಿ ಆಗುತ್ತೆ, ಹೌದಲ್ವಾ? 3,300 ರೂಪಾಯಿ ಆದರೆ ನೆಕ್ಸ್ಟ್ ನಮಗೆ 1,000 ರೂಪಾಯಿ ನಾನು ಈಗ ಎಮರ್ಜೆನ್ಸಿ ಎಕ್ಸ್ಪೆನ್ಸಸ್ ಅಂತ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ನಮಗೆ ಈಗ ದಿಢೀರ್ ಅಂತ ಹೇಳಿ ಈಗ ಎಲ್ಲ ಟೈಮಲ್ಲೂ ಒಂದೇ ಥರ ಇರೋಕ್ಕಾಗಲ್ಲ ಅಲ್ವಾ. ಈಗ 1,000 ರೂಪಾಯಿನ ನಾವು ಮೆಡಿಕಲ್ ಅಂದರೆ ಶಾಪ್ಗಾಗಿರ್ಬೋದು, ಮೆಡಿಕಲ್ಗಾಗಿರ್ಬೋದು, ಈಗ ಅದಕ್ಕಾಗಿ ನಾನು ಎಮರ್ಜೆನ್ಸಿ ಎಕ್ಸ್ಪೆನ್ಸಸ್ ಅಂತ ನಾನಿಲ್ಲಿ 1,000 ರೂಪಾಯಿನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು 2,000 ನಮಗೆ ಇಲ್ಲಿ ನೋಡಿ ಇಲ್ಲಿ ಇದರಲ್ಲಿ ನಮಗೆ 10,000ದಲ್ಲಿ ಇದೆಲ್ಲ ಉಳಿದಂತಹ ಅಮೌಂಟ್ ನಮಗೆ ಇಲ್ಲಿ ಬಂದು 2,300 ರೂಪಾಯಿ ಸೇವಿಂಗ್ ಅಮೌಂಟ್ ಆಗುತ್ತೆ. ಅಂದರೆ ಈ 10,000 ರೂಪಾಯಲ್ಲಿ 6,600 ರೂಪಾಯಿ ನಿಮಗೆ ಇಲ್ಲಿ ಮನೆ ರೇಷನ್ಗೆ ಖರ್ಚಾಗಿದೆ. ನೆಕ್ಸ್ಟ್ ನಿಮ್ಮ ಹತ್ರ ಇಲ್ಲಿ ಉಳಿದಿದ್ದು 3,300 ರೂಪಾಯಿ. ಈ 3,300 ರೂಪಾಯಿಲಿ 1,000 ರೂಪಾಯಿ ಅಂದರೆ ಎಮರ್ಜೆನ್ಸಿ ಎಕ್ಸ್ಪೆನ್ಸಸ್ ಇದೆಯಲ್ಲ ಅದನ್ನು ಕಳೆದ್ರೆ ಇಲ್ಲಿ 2,300 ರೂಪಾಯಿ ನಿಮ್ಮ ಕೈಯಲ್ಲಿ ಸೇವ್ ಆದಂತಹ ಅಮೌಂಟು ನಿಮ್ಮ ಹತ್ರ ಇದೆ ಅಂತಲೇ ಹೇಳ್ಬೋದು. ನೋಡಿ ಈ 2,300 ರೂಪಾಯಿಲಿ ನೋಡಿ ನೆಕ್ಸ್ಟ್ ಬಂದು ನೋಡಿ ಟೋಟಲ್ ಸೇವ್, ನಾವು ಟೋಟಲಾಗಿ ಸೇವ್ ಮಾಡ್ಕೊಂಡಂತಹ ಅಮೌಂಟು 2,300 ರೂಪಾಯಿ ಅಂದರೆ ತಿಂಗಳಲ್ಲಿ. ಅದೇ 2,300 ರೂಪಾಯಿನ ನೀವು ವರ್ಷಕ್ಕೆ ನೀವು ಇದು ಮಾಡ್ಕೊಳ್ಳಿ ಫ್ರೆಂಡ್ಸ್. ವರ್ಷಕ್ಕೆ ನೀವು ಇದು ಮಾಡಿದಾಗ ಅದು 27,600 ರೂಪಾಯಿ ಆಗುತ್ತೆ ವರ್ಷಕ್ಕೆ. ನೋಡಿ 2,300 ರೂಪಾಯಿನ ನೀವು ವರ್ಷಕ್ಕೆ ನೀವು ಇಲ್ಲಿ ಗುಣಿಸ್ಕೊಂಡಾಗ 27,600 ರೂಪಾಯಿ ವರ್ಷಕ್ಕೆ ಆಯಿತು. ನೋಡಿ ಈಗ ವರ್ಷಕ್ಕೆ 27 6,000 ರೂಪಾಯಿ ಆದರೆ ನೋಡಿ, ಈಗ ನಾನೀಗ ಮತ್ತೆ ಏನು ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಗ್ಲಾಸರಿ ಬಂದು ನಾವು ರೇಷನ್ನ ಸ್ವಲ್ಪ ಸೊಸೈಟಿಲೇ ತೆಗೆದುಕೊಳ್ಳೋದ್ರಿಂದ ನಮಗೆ ರೇಷನ್ ಅಮೌಂಟು ಇಷ್ಟು ಖರ್ಚಾಗಲ್ಲ, ಹೌದಲ್ವಾ? ರೇಷನ್ ಅಮೌಂಟ್ ಇಷ್ಟು ಖರ್ಚಾಗಲ್ಲ. ನೆಕ್ಸ್ಟು ಇಲ್ಲಿ ರೇಷನ್ ಅಮೌಂಟ್ ಇಲ್ಲ ಅಂತಂದರೂ ಕಡಿಮೆ ಖರ್ಚಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟು ಈಗ ಎಲೆಕ್ಟ್ರಾನಿಕ್ ಬಿಲ್ಲು ಅದು ಇಲ್ಲಿ ಇಲ್ಲ ಅಲ್ವಾ? ನೆಕ್ಸ್ಟು ಕೇಬಲ್ಲು ಕೊಟ್ಟೆ ಕೊಡ್ತೀವಿ. ನೆಕ್ಸ್ಟ್ ಗ್ಯಾಸ್ ಬಂದು ನಾವು ಅದಕ್ಕೂ ಕೊಟ್ಟೆ ಕೊಡ್ತೀವಿ ಅಂದ್ಕೊಳ್ಳಿ. ಈಗ ನಾವು ಈಗ 2 ತಿಂಗ್ಳಿಗೆ ಒಂದು ಸಲ ಅಂದರೆ ಮಂತ್ಲಿ ನಾವು ತೊಗೋತೀವಿ ಅಂತ ಅಂದ್ರೂ ಸಹ ಇಷ್ಟು ಖರ್ಚಾಗಲ್ಲ ಅಲ್ವಾ? ಹಾಗಾಗಿ ನೆಕ್ಸ್ಟು ಹಾಲು ಬಂದು ನಮ್ಮ ಮನೇಲಿ ಮಕ್ಕಳೇ ಇಲ್ಲ, ಏನಕ್ಕಪ್ಪ 600 ರೂಪಾಯಿ ಹಾಲು ಖರ್ಚಾಗುತ್ತೆ, ಅರ್ಧ ಲೀಟ್ರ್ ಹಾಲು ಏನು ಖರ್ಚಾಗಲ್ಲ ಮತ್ತು ಅಂತ ಅನ್ನೋರು. ಇನ್ನು ಕೆಲವ್ರ ಮನೇಲಿ ನಾವು ಕಾಫಿ ಟೀ ಏನು ಕುಡಿಯಲ್ಲ ಅಂತ ಅನ್ನೋರು, ಅದು ಸಹ ಲೆಸ್ ಆದರೆ ನಿಮಗೆ ಇದೊಂದು 600 ರೂಪಾಯಿ ಮಿಗುತ್ತೆ. ಇದೊಂದು 600, ಇದೊಂದು 250. ನೆಕ್ಸ್ಟು ಇದೊಂದು ಒಂದು 500 ಅಮೌಂಟು ಸೇವ್ ಆಗಿದೆ ಅಂತಲೇ ಅಂದ್ಕೊಳ್ಳಿ. ನೆಕ್ಸ್ಟು ಈಗ ನಾನ್ ವೆಜ್ ಅಂತ ಹೇಳಿದ್ರೆ ಫ್ರೆಂಡ್ಸ್, ಈಗ ಎಲ್ಲರ ಮನೇಲೂ ನಾನ್ ವೆಜ್ಜು ತಿನ್ನೋಕೆ ಹೋಗಲ್ಲ. ಕೆಲವ್ರ ಮನೇಲಿ ಮಾತ್ರ ನಾನ್ ವೆಜ್ನ ತಿಂತಾರೆ. ಅದು ವಾರಕ್ಕೆ ವಾರನೂ ಯಾರು ನಾನ್ ವೆಜ್ ಈಗಿನ ಇದರಲ್ಲಿ ಮಾಡೋಕ್ಕೋಗಲ್ಲ. ಮಾಡ್ತಾರೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನಾನ್ ವೆಜ್ಜು ಸ್ವಲ್ಪ ಕಡಿಮೆ ಮಾಡ್ತಾರೆ. ಆ ಅಮೌಂಟು ನಿಮಗೆ ಇಲ್ಲಿ ಸ್ವಲ್ಪ ಸೇವ್ ಆಗುತ್ತೆ ಅಂತಲೇ ಹೇಳ್ಬಿಡುತ್ತೆ. ಈಗ 15 ದಿನಕ್ಕೊಂದು ಸಲ ನಾನ್ ವೆಜ್ನ ಮಾಡಿದ್ರೆ ಇಷ್ಟೇನು ಖರ್ಚಾಗಲ್ಲ ಅಲ್ವಾ? ಹಾಗಾಗಿ ಮತ್ತು ಈಗ ಹಬ್ಬ ಹರಿದಿನ ಬಂತು, ಶ್ರಾವಣ ನಾವು ತಿನ್ನಲ್ಲ, ದೀಪಾವಳಿ ಬಂತು ನಾನ್ ವೆಜ್ ನಾವು ತಿನ್ನಲ್ಲ ಅಂದಾಗ ಈ ಅಮೌಂಟು ಸಹ ನಿಮಗಿಲ್ಲಿ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ನೆಕ್ಸ್ಟು ಫ್ರೂಟ್ಸು ಬೇಕೇ ಬೇಕು. ಯಾಕೆಂದರೆ ಈಗ ನಾನ್ ವೆಜ್ ನಾನು ಆಲ್ರೆಡಿ ನಿಮ್ಗೆ ಆಗಲೇ ಹೇಳಿದ್ದೀನಿ, ನಾನ್ ವೆಜ್ ಯಾರು ತಿನ್ನಲ್ಲ ಅಂತ ಅಂತಾರೆ ಅಂಥವ್ರ ಮನೇಲಿ ಫ್ರೂಟ್ಸ್ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಇದೆಲ್ಲ ಹೆಚ್ಚಾಗಿ ಯೂಸ್ ಮಾಡ್ತಾರಲ್ವ? ಹಾಗಾಗಿ ನಾನಿಲ್ಲಿ ಫ್ರೂಟ್ಸ್ಗೆ ಅಂತಲೇ 1000 ರೂಪಾಯಿನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಮಗೆ ಇಲ್ಲಿ ಯಾವುದ್ಯಾವುದು ನಮಗೆ ಲೆಸ್ ಆಯಿತು ನೋಡಿ. ಕರೆಂಟ್ ಇಲ್ಲಿ ಒಂದು 500 ರೂಪಾಯಿ 500 ರೂಪಾಯಿ ಉಳೀತು. ನೆಕ್ಸ್ಟ್ 250 ಉಳೀತು. ನೆಕ್ಸ್ಟ್ 600 ಉಳೀತು. ನೆಕ್ಸ್ಟ್ ಇಲ್ಲಿ ಒಂದು 500 ಉಳೀತು ಅಂತಲೇ ಅಂದ್ಕೊಳ್ಳಿ. ನೆಕ್ಸ್ಟ್ ಇದೆಲ್ಲವನ್ನು ಸೇರಿಸಿದ್ರೆ ನಮಗೆ ಇಲ್ಲ ಅಂತ ಅಂದ್ರೂ, ಇದೆಲ್ಲ ಸೇರಿಸಿ ನಮಗೆ ಇಲ್ಲ ಅಂತಂದ್ರೂ ಒಂದು 10,000 ಅಮೌಂಟು ನಮಗಿಲ್ಲಿ ಸೇವ್ ಆಯಿತು ನೋಡಿ. 27,600 ರೂಪಾಯಿ ಅಂತ ಅಂದ್ರೂ ನಮಗಿಲ್ಲಿ 10,000 ಅಂದರೆ ಇದೆಲ್ಲ ಅಂತ ನಾನು ಹೇಳ್ತಾ ಇಲ್ಲ ಫ್ರೆಂಡ್ಸ್, ಇದೆಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಅಲ್ಪ ಸ್ವಲ್ಪ ಈಗ ಅಂಗಡಿಗೆ ಹೋಗ್ತೀರಾ, ಅಂಗಡಿಗೆ ಹೋಗಿ ಒಂದು ಅಂದರೆ ಡೈಲಿ ಹೇಳ್ತಾ ಇದ್ದೆ, ಅಂಗಡಿಗೆ ಹೋಗಿ ನೀವು ಡೈಲಿ ಏನಾದರೂ ಹಾಲು ತರೋದಾದರೂ ಆಗಿರ್ಬೋದು, ಇಲ್ಲ ಸಣ್ಣ ಪುಟ್ಟ ಸಾಮಾನುಗಳು ತರೋದಾರ ಆಗಿರ್ಬೋದು, ಇದೆಲ್ಲವನ್ನು ನೀವು ಸ್ವಲ್ಪ ಸೇವಿಂಗ್ ಮಾಡಿ ಇಟ್ಕೊಂಡ್ರೆ ಆ ಅಮೌಂಟ್ ಆಗಿರ್ಬೋದು, ಇಲ್ಲ ನೋಡಿ ನಾನು ಇಲ್ಲಿ ತೋರಿಸಿದ್ನಲ್ಲ ಈ ಅಮೌಂಟ್ಗಳಾಗಿರ್ಬೋದು, ಎಲ್ಲ ಸೇರಿಸಿ ನಿಮಗೆ ಒಂದು 10,000 ಅಮೌಂಟು ಸೇವ್ ಆಯಿತು ನೋಡಿ. 27,600 ರೂಪಾಯಿ ಪ್ಲಸ್ 10,000 ಅಂತ ಅಂದರೆ ಎಷ್ಟು ಇಲ್ಲಿ, ಸಾರಿ ಫ್ರೆಂಡ್ಸ್, ಇಲ್ಲಿ 27,600 ರೂಪಾಯಿ ನಿಮ್ಗೆ ಇಲ್ಲಿ ಸೇವ್ ಆಗಿದೆ ಅಲ್ವಾ? ನೆಕ್ಸ್ಟ್ ಇಲ್ಲಿ ಎಷ್ಟಾಯಿತು ಅಂತ ಹೇಳಿದ್ರೆ 27,600 ಅಲ್ಲಾಯಿತು ಅಂದರೆ ಇನ್ನು 3,400 ರೂಪಾಯಿ, ಇನ್ನು 3,400 ರೂಪಾಯಿ ಅಮೌಂಟನ್ನ ನೀವು ನೋಡಿ, 3,400 ರೂಪಾಯಿ ಅಮೌಂಟನ್ನ ನಾನು ಇಲ್ಲಿ ಹೇಳಿದ್ನಲ್ಲ, ಈ ಇದರಲ್ಲಾಗಿರ್ಬೋದು, ಇದು ಹೇಳಿದ್ನಲ್ಲ, ಇದರಲ್ಲೆಲ್ಲ ನೀವು ಸೇವ್ ಮಾಡ್ಕೊಬಂದು, ಮತ್ತು ಇಲ್ಲಿ 1,000 ರೂಪಾಯಿ ನಾನು ಎಮರ್ಜೆನ್ಸಿ ಎಕ್ಸ್ಪೆನ್ಸಸ್ ಅಂತ ಹಾಕ್ಕೊಂಡಿದ್ದೀನಲ್ವ, ಈ 1,000 ರೂಪಾಯಿನೂ ನಿಮಗೆ ಸೇವ್ ಆಯಿತು. ನೀವು ಮನೇಲಿ ಎಲ್ಲ ಆರೋಗ್ಯವಾಗಿದ್ದಾರೆ, ಏನು ಖರ್ಚಾಗಿಲ್ಲ ಅಂತೇಳಿದ್ರೆ ಇದೆಲ್ಲ ಸೇರಿ ನಮಗೆ ಇಲ್ಲ ಅಂತ ಅಂದ್ರೂ ಒಂದು 30-31 ಸಾವಿರ ಆಯಿತು ಅಲ್ವಾ. ಬೇಡ, ಒಂದು 30, ಒಂದು ಎಷ್ಟು ಈಗ ಹೇಳಿದ್ನಲ್ಲ, 3,400 ರೂಪಾಯಿ ಅಮೌಂಟು ನೀವು ಇದಕ್ಕೆ ಹಾಕೊಂಡ್ರಿ, ಒಂದು ಇಲ್ಲಿ ಉಳಿತಾಯ ಆಯಿತು. 3,400 ರೂಪಾಯಿ ಅಮೌಂಟ್ ಇದಕ್ಕೆ ಉಳಿತಾಯ ಆದಾಗ ನಿಮಗೆ ಇಲ್ಲಿ ಟೋಟಲ್, ಸಾರಿ ಇದು ಕನ್ಫ್ಯೂಸ್ ಮಾಡ್ಕೊಂಡು ಹೇಳಿದೆ, ಟೋಟಲ್ ಅಮೌಂಟ್ ಬಂದು ಇಲ್ಲೇ ನಿಮಗೆ 30,000 ರೂಪಾಯಿ ಅಮೌಂಟ್ ಸಿಕ್ತು ನೋಡಿ. 30,000 ಅಮೌಂಟು ಸಿಕ್ತಂತ ಅಂದರೆ ನೀವು ಇಲ್ಲಿ ಮತ್ತೆ ಇನ್ನೇನು ಮಾಡಬೇಕು ಅಂತ ಹೇಳಿದರೆ ನಿಮಗೆ ನೋಡಿ ಈಗ 27,600 ಪ್ಲಸ್ಸು ಎಷ್ಟು 27,600 ಪ್ಲಸ್ ನಿಮ್ಗೆ ಇಲ್ಲಿ ಎಷ್ಟು ಬಂತು ಅಂತಂದರೆ ಅಲ್ಲಿ ಒಂದು ಎಷ್ಟಾಯಿತು ಫ್ರೆಂಡ್ಸ್, ಅಲ್ಲಿ ಒಂದು 2400 ಆಯಿತು. 2,400 ಅಲ್ಲಿ ಇಲ್ಲೊಂದು ಅಮೌಂಟ್ ಸಿಕ್ತಲ್ವ ನಿಮಗೆ, ಈ ಕಡೆ ಉಳಿಸಿದಂತಹ ಅಮೌಂಟು ಎಲ್ಲ ಟೋಟಲ್ ಅಮೌಂಟ್ ಬಂದು ನಿಮಗೆ ಇಲ್ಲಿ ಒಂದು 30,000 ಅಮೌಂಟ್ ನಿಮ್ಮ ಕೈಗೆ ಬಂತು ಅಂತ ಅಂದ್ಕೊಳ್ಳಿ. ಈ 30,000 ಅಮೌಂಟು ನಿಮ್ಮ ಕೈಗೆ ಬಂತು ಅಂತ ಅಂದಮೇಲೆ, ಹಾಂ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಸುಸ್ತಾಗ್ತಾಯಿತ್ತು, ಹಾಗಾಗಿ ನಾನು ಸ್ಕಿಪ್ ಮಾಡಿದೆ. ಹಾಂ ಓಕೆ ಫ್ರೆಂಡ್ಸ್, ನೋಡಿ ನಿಮಗೆ ಇಲ್ಲಿ ಈ ಸಣ್ಣ ಪುಟ್ಟ ಅಮೌಂಟು ಅಂತಂದರೆ ಇಲ್ಲಿ ಉಳಿತಾಯ ಆಯ್ತಲ್ವ ಹಿಂದೆ, ಅದೊಂದು ಸಣ್ಣ ಪುಟ್ಟ ಅಮೌಂಟು ಇದೆಲ್ಲ ಸೇರಿ ನಿಮಗೆ ಇಲ್ಲಿ ಒಂದು 30,000 ಅಮೌಂಟು ನಿಮ್ಮ ಕೈಯಲ್ಲಿ ಸೇವ್ ಆಯಿತು ಅಂತಲೇ ಅನ್ಬೋದು. ಇದ್ರ ಜೊತೆಗೆ ಫ್ರೆಂಡ್ಸ್ ನೀವು ಈಗ ನೀವು ಏನಾದ್ರು ಗೋಲ್ಡ್ಗೆ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ ಅಂತ ಅನ್ನೋದಾದರೆ, ಇಲ್ಲಾಂದರೆ ಚೀಟಿ ಗೀಟಿ ಹಾಕ್ಕೊಂಡಿದ್ದೀನಪ್ಪ ಅದಕ್ಕೆ ಒಂದೆರಡು 2,000 ರೂಪಾಯಿ ಮಂತ್ಲಿ ಕಟ್ಟಬೇಕಾಗುತ್ತೆ ಅಂತ ಹೇಳಿ ನೀವೇನಾದ್ರು ಅಮೌಂಟನ್ನ ಕಟ್ಕೊಂಡು ಹೋಗೋದ್ರಾಗಿರ್ಬೋದು, ಇಲ್ಲ RDಲಿ ಒಂದು 100 ರೂಪಾಯಿ 100 ರುಪಿನೋ ಇಲ್ಲ 200 ರುಪಿನೋ ಈ ಥರ ನಾನು ಒಂದು ಸೇವ್ ಮಾಡ್ತಾಯಿದ್ದೀನಿ ಅಂತ ನೀವು ಅಂದ್ಕೊಳ್ಳೋದಾಗಿರ್ಬೋದು. ಅಂದರೆ ಆ ಥರ ಮಾಡ್ತಾ ಏನಾರು ಇದ್ದರೆ ಇದೆಲ್ಲ ಅಮೌಂಟು ಸೇರಿ ಈಗ ಚೀಟಿನೇ ತಗೊಳ್ಳಿ, ನೀವು ಚೀಟಿ ಹಾಕ್ಕೊಂಡ್ರೆ ನೀವು ಚೀಟಿ ಹಾಕ್ಕೊಂಡಂತಹ ಅಮೌಂಟು ಒಟ್ಟು ವರ್ಷಕ್ಕೆ ಅಂತ ಹಾಕ್ಕೊಂಡಿರ್ತೀರ ಅಂತ ಅಂದ್ಕೊಳ್ಳಿ. ಆ ಅಮೌಂಟ್ಗಳು ಎಲ್ಲ ಸೇರಿ ನಿಮಗೆ ಕಳೆದು ನಿಮಗೆ ಅದೊಂದು ಒಂದು ಸ್ವಲ್ಪ ಅಮೌಂಟ್ ಸಿಕ್ತು ಅಂತ ಅಂದರೆ ನೋಡಿ 20,000 30,000 ಜೊತೆಗೆ ಅದೊಂದು 20,000 ನಿಮಗೆ ಅಮೌಂಟ್ ಸಿಕ್ತು ಅಂತ ಹೇಳಿದರೆ ಇದೆಲ್ಲ ಒಟ್ಟು ಟೋಟಲ್ ಅಮೌಂಟ್ ಬಂದು ಒಂದು 50,000 ಅಮೌಂಟ್ ಆಯ್ತಲ್ವ. ಅಂದರೆ ನೀವಿಲ್ಲಿ ಇದು ಉಳಿಸಿದಂತಹ ಅಮೌಂಟನ್ನ ನೀವು ಚೀಟಿ ಗೀಟಿ ಹಾಕ್ಕೊಂಡು ನೀವು ಸೇವ್ ಮಾಡ್ಕೊಂಡು ನೋಡಿ 2,300 ರೂಪಾಯಿ ನಿಮಗೆ ಉಳಿದಿದ್ದಂಥ ಅಮೌಂಟ್ ಅಂದರೆ ಆ ಅಮೌಂಟಲ್ಲಿ ನೀವು ಈಗ ಚೀಟಿ ಹಾಕಿದ್ದೀನಿ, ಅದಕ್ಕೆ ನಾನು ಕಟ್ತಾಯಿದ್ದೀನಿ ಅಮೌಂಟು ಅಂದರೆ ಚೀಟಿಲಿ ಡಬಲೆಲ್ಲ ಹೋಗುತ್ತೆ ಅಂತ ಆಲ್ರೆಡಿ ನಿಮಗೆ ಗೊತ್ತಿದೆ ಅಲ್ವಾ. ನೋಡಿ, ಈಗ 50,000 ಚೀಟಿ ಏನಾದ್ರು ಹಾಕಿದ್ರೆ ತಿಂಗಳು ತಿಂಗಳು ಎಷ್ಟು ಕಟ್ಟಬೇಕಾಗುತ್ತೆ ಹೇಳಿ? 2,500 ಕಟ್ಟಬೇಕಾಗುತ್ತೆ. 2,500 ಕಟ್ಟೋದ್ರಿಂದ ಅಂದರೆ ಈ 2,300 ಜೊತೆಗೆ ಇನ್ನೊಂದು 200 ರೂಪಾಯಿ ಸೇರಿಸಿ ನೀವು ಕಟ್ಕೊಂಡ್ರೆ ವರ್ಷಕ್ಕೆ 50,000 ರೂಪಾಯಿ ಅಮೌಂಟ್ ಅಲ್ಲೇ ಬಂತಲ್ವ ಅಲ್ವಾ. ಅಂದರೆ ಕೊನೇಲಿ ತೊಗೋತೀವಿ ಅಂತ ಹೇಳಿದ್ರೆ 50,000 ಅಮೌಂಟ್ ಅಲ್ಲೇ ಬಂತಲ್ವ. ಹಾಗಾಗಿ ಆ ಟೈಪಲ್ಲಿ ನಾನು ನಿಮಗೆ ಇದನ್ನ ಎಕ್ಸ್ಪ್ಲೇನ್ ಮಾಡಿ ನಾನು ಹೇಳ್ತಾ ಇರೋದು. ನೋಡಿ, 30,000ದ ಅಮೌಂಟ್ ಜೊತೆಗೆ 20,000 ಇಲ್ಲಿ ನಮಗೆ ಚೀಟಿ ಅಮೌಂಟ್ ಏನು ಬಂತು ಅಂತಂದರೆ ನೋಡಿ 50,000ದ ಅಮೌಂಟು ನಮ್ಮ ಕೈಲಿರುತ್ತೆ ಅಂತಲೇ ನೋಡಿ ಹೇಳ್ಬೋದು. ಹೀಗೆ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸಿ ನಾವು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಏನಾದರೂ ಮಾಡಿ ಉಳಿಸಿ ಪಳಿಸಿ ಎಲ್ಲ ಒಂದು ಕಡೆ ಸೇವ್ ಮಾಡ್ಕೊಂಡು ಬಂದುಬಿಟ್ರು ನಾವು ಒಂದು ಒಳ್ಳೆ ಅಮೌಂಟೇ ನಮ್ಮ ಕೈಲಿ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಏನಂದರೆ ಇದನ್ನೆಲ್ಲ ಮಾಡೋಕ್ಕೆ ನಾವು ಹೊರಗಡೆನೇ ಹೋಗಿ ದುಡಿಬೇಕು ಅಂತ ಏನಿಲ್ಲ. ಅದೇ ಇದು ನಮ್ಮ ಬುದ್ಧಿವಂತಿಕೆಯಿಂದ ನಮ್ಮ ಗೃಹಿಣಿಯರು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡೋದ್ರಿಂದ, ಇಲ್ಲ ಮನೆಯಲ್ಲಿ ಹಸ್ಬೆಂಡ್ ಈಗ ಡ್ಯೂಟಿಗೆ ಹೋಗಿದ್ದು ಬರ್ತಾರೆ, ಬಂದ ಮೇಲೆ ಅವ್ರ ಹತ್ರ ಕಾಯಿನ್ಸ್ಗಳಾಗಿರ್ಬೋದು, ಇಲ್ಲ ಚೇಂಜ್ ಒಂದು 10-20 ಇರುತ್ತೆ ಅಲ್ವಾ, ಅದನ್ನೆಲ್ಲ ಅವರು ಒಂದು ಕಡೆ ಇಡ್ತಾರೆ ಅಂತ ಅಂದಾಗ ಅದನ್ನೆಲ್ಲ ಎತ್ಕೊಂಡು ನೀವು ಸೇವ್ ಮಾಡಿಡಿ. ಅಂದರೆ ಅವ್ರಿಗೆ ಹೇಳ್ಬಿಟ್ಟೆ ತೊಗೊಳ್ಳಿ. ಕದ್ದು ಅಂತಂದರೆ ಅವ್ರಿಗೆ ಹೇಳ್ದೇ ತೊಗೊಳೋದಾಗಲಿ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನನಗೆ ಬೇಕು, ಎಲ್ಲದಕ್ಕೂ ನಿಮ್ಮನ್ನೇ ಕೇಳೋಕ್ಕಾಗುತ್ತಾ, ನನಗೆ ಬೇಕಾಗಿತ್ತು ಅದಕ್ಕೆ ನಾನು ತೊಗೊಂಡಿದ್ದೀನಿ ಅಂತ ಹೇಳಿ ನೀವು ಅವ್ರ ಹತ್ರ ನೈಸಲ್ಲೇ ಮಾತಾಡಿಕೊಂಡು ಆ ಥರ ಎಲ್ಲ ಎತ್ತಿಟ್ಕೊಂಡು ಎತ್ಕೊಂಡು ಇಟ್ಕೊಂಡು ನೀವು ಪ್ರತಿಯೊಂದರಲ್ಲೂ ಸೇವ್ ಮಾಡ್ಕೊಂಡು ಬರೋದ್ರಿಂದ ಎಲ್ಲ ಅಮೌಂಟು ಒಂದು ಕಡೆ. ನೋಡಿ ಫ್ರೆಂಡ್ಸ್, ನಾನು ನನ್ನ ಜೀವನದ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲೂ ಹಾಗೆಯೇ ನನ್ನ ಹಸ್ಬೆಂಡ್ ಡ್ಯೂಟಿ ಮುಗಿಸ್ಕೊಂಡು ಬಂತು ಅಂತ ಹೇಳಿದ್ರೆ ಅವರು ಅಲ್ಲಿ ಇಲ್ಲಿ ಅಮೌಂಟ್ ಇಟ್ಬಿಡ್ತಾರೆ. ಅಂದರೆ ಜಾಸ್ತಿ ಅಮೌಂಟ್ ಏನು ಅಂತ ಏನಿಡಲ್ಲ, ಅದೇ ಒಂದು 50-100 ಆ ಥರ ಇಡ್ತಾರಲ್ವ, ಅದೆಲ್ಲ ಇಟ್ಕೊಂಡು ನಾನು ಎಲ್ಲ ಸೇವ್ ಮಾಡಿಕೊಂಡೆ ನಾನಿಲ್ಲಿ ನೋಡಿ ಈ ರೀತಿ ಚೀಟಿಗಳನ್ನ ಹಾಕೊಳ್ಳೋದಾಗಿರುವಾಗಿರಲಿ, ಇಲ್ಲ ಇನ್ನೊಂದು ಯಾವುದಕ್ಕಾದ್ರು ಗೋಲ್ಡ್ಗಾದ್ರು ಇನ್ವೆಸ್ಟ್ ಮಾಡೋದಾಗಿರಲಿ, ಎಲ್ಲ ಸೇವ್ ಮಾಡಿಕೊಂಡು ಒಂದು ಮಂತಿಗೆ ಈ ರೀತಿ ಮಾಡ್ಕೋತೀನಿ. ಹಾಗಾಗಿ ನಾನು ಇದನ್ನ ನಿಮಗೆ ಇದನ್ನ ವೀಡಿಯೋ ಮಾಡಾಕಿರೋದು. ಯಾಕೆ ಅಂತ ಹೇಳಿದ್ರೆ ಇದು ಪ್ರತಿಯೊಬ್ಬರ ಜೀವನದಲ್ಲೂ ಮನಿ ಸೇವಿಂಗ್ ಅಂತ ಅನ್ನೋದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ನಿಮಗೆ ಇಲ್ಲಿ ಒಂದು ನೋಡಿ, ಇಲ್ಲಿ ನಾನು ಒಂದು ನಿಮಗೆ ತುಂಬ ತುಂಬಾ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸೇವಿಂಗ್ ಅಮೌಂಟ್ ಯಾವ ರೀತಿ ನಾವು ಮಾಡ್ಕೋಬೋದು ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಏನಂತ ಹೇಳಿದ್ರೆ, ಈ ನಾವು ಮನಿ ಸೇವಿಂಗ್ ಮಾಡೋದನ್ನ ದಯವಿಟ್ಟು ನೀವು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅದು ಹಸ್ಬೆಂಡ್ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಇಲ್ಲ ಬೇರೆಯವ್ರ ಫ್ರೆಂಡ್ಸ್ಗಳಾಗಿರ್ಬೋದು, ಯಾರ ಹತ್ರನೂ ಅಂದರೆ ನೀವು ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಮಲ್ಲೇ ಇಟ್ಕೊಂಡು ವರ್ಷಕ್ಕೊಂದ್ಸಲ ಅದನ್ನು ನೀವು ಯೂಸ್ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಹಣ ನಮ್ಮ ಕೈಲೇ ಇರುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಸ್ವಲ್ಪ ತಲೆ ಉಪಯೋಗಿಸಿ ಮಾಡ್ಕೊಳ್ಳೋದ್ರಿಂದ ನಾವು ಇದನ್ನ ನೋಡಿ, ಇದನ್ನ ಈ ಅಮೌಂಟ್ನ ನಾವು ಗೋಲ್ಡ್ ಮೇಲಾದ್ರೂ ಇನ್ವೆಸ್ಟ್ ಮಾಡ್ಬೋದು, ಇಲ್ಲ ನಮಗೆ ಹಸ್ಬೆಂಡ್ಗೆ ಏನೋ ಪ್ರಾಬ್ಲಮ್ ಹಿಂದೆ ಒಂದು ಸಾಲನಾದ್ರು ತೀರಿಸ್ಕೊಳ್ಳಿ, ಇಲ್ಲ ಏನಾದ್ರು ಒಂದು ಬಿಸ್ನೆಸ್ಗಾದರೂ ಹಾಕಲಿ ಅಂತ ಹೇಳಿ ನೀವು ಈ ಅಮೌಂಟು ಅವ್ರ ಕೈಲಿ ಕೊಟ್ಟಾಗ ಅವರು ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ನೋಡಪ್ಪ, ನಾನಂತೂ ಸೇವ್ ಮಾಡೋಕ್ಕಾಗಲಿಲ್ಲ, ನಮ್ಮ ವೈಫ್ ಆದರೂ ಇಷ್ಟು ಸೇವ್ ಮಾಡಿ ಅಮೌಂಟ್ ಕೊಟ್ಟಿದ್ದಾರೆ ಅಂತ ಎಷ್ಟು ಖುಷಿಪಟ್ಟು ನಿಮ್ಮ ಮೇಲೆ ಅವ್ರಿಗೆ ಪ್ರೀತಿ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ ಅಲ್ವಾ? ಹಾಗಾಗಿ ನೋಡಿ, ಈ ಟ್ರಿಕ್ಗಳನ್ನೆಲ್ಲ ನೀವು ಉಪಯೋಗಿಸ್ಕೊಂಡು ಮಾಡೋದ್ರಿಂದ ನೀವು ಮನಿ ಸೇವಿಂಗ್ ಮಾಡ್ಕೊಂಡಂಗೂ ಆಗುತ್ತೆ, ಈ ಅಮೌಂಟು ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲೂ ಉಪಯೋಗಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂಥ ವೀಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.